ಮೊಂಡಾಟ ಮೆರೆದ Kamal Haasan ಬಂಧಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಜಿಲ್ಲಾ ರಕ್ಷಣಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಎಸ್ಪಿ ಮಿಥುನ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಲಾಗಿತ್ತು. ಥಗ್ ಲೈಫ್ ಚಲನಚಿತ್ರದ ಧ್ವನಿ ಸುರುಳಿ ಬಿಡುಗಡೆ ಸಂದರ್ಭದಲ್ಲಿ ತಮಿಳು ಭಾಷೆಯಿಂದಲೇ ಕನ್ನಡ ಹುಟ್ಟಿದ್ದು ಎಂದು ವಿವಾದ ಸೃಷ್ಟಿಸಿದ ನಟ Kamal Haasan ಕರ್ನಾಟಕ ಹೈಕೋರ್ಟ್ ಸಹ ಕ್ಷಮೆ ಕೇಳುವಂತೆ ಸೂಚಿಸಿದರೂ ಸಹ ನಟ ಕ್ಷಮೆ ಕೇಳದೆ ಉದ್ದಟತನ ಮೆರೆದಿದ್ರು. ಈ ಹಿನ್ನೆಲೆಯಲ್ಲಿ ಬಂಧಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಕೆ ಮಾಡಲಾಯಿತು.
ಆಗಲಿ, ಜಯವಾಗಲಿ. ಮೂರ್ಖ Kamal Haasan ಗೆ ಹೇಳಿ ಧಿಕ್ಕಾರ. ಮೂರ್ಖ Kamal Haasan ಗೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ, ಬಂಧಿಸಿ, ಬೇಕೇ ಬೇಕು, ನ್ಯಾಯ ಬೇಕು. ಇಲ್ಲಿ ತನಕ ಬಂಧಿಸಿ, ಬಂಧಿಸಿ, ಅಯ್ಯಯ್ಯೋ ರಕ್ಷಣಾ ವೇದಿಕೆ.
ಏನು ಇವತ್ತು ತಮಿಳು ನಟ Kamal Haasan ತಮಿಳಿನಿಂದನೇ ಕನ್ನಡ ಹುಟ್ಟಿದೆ ಅಂತೇಳಿ ಅವನು ಯಾವುದೋ ದುಡಿಮೆಗಾಗಿ ಯಾವುದೋ ಒಂದು ಧ್ವನಿ ಸುರಳಿಗೆ ಬಂದಂಥವನು ಅವನು ಕೆಲಸ ಮಾಡಿಕೊಂಡು ಅಷ್ಟಕ್ಕೆ ಹೋಗಿದ್ದು ಸಾಕಿತ್ತು. ಸುಮ್ಮನೆ ಮೈ ಪರ್ಚ್ಕೊಂಡ್ರು ಅನ್ನೋ ರೀತಿಯಲ್ಲಿ ಬಾಯಿಗೆ ಬಂದಂಗೆ ಅವೈಜ್ಞಾನಿಕವಾಗಿ ತಮಿಳಿನಿಂದ ಕನ್ನಡ ಬಂದಿದೆ ಅಂತೇಳಿ ಇಡೀ ಕರ್ನಾಟಕದ ಕನ್ನಡಿಗರ ಒಂದು ಕೋಪಕ್ಕೆ ತುತ್ತಾಗಿದ್ದಾನೆ. ಇವತ್ತು ಅವನಿಗೆ ನ್ಯಾಯಾಲಯದಲ್ಲಿ ಕೂಡ ಛೀಮಾರಿ ಹಾಕಿದೆ. ನೀನು ಮೊದಲು ಕ್ಷಮೆ ಕೇಳಪ್ಪ, ಕ್ಷಮೆನೇ ಕೇಳೋಕ್ಕಾಗದೆ ಹೋದ್ರೆ ನಿನಗೆ ಕರ್ನಾಟಕದಲ್ಲಿ ನಿನ್ನ ಚಿತ್ರ ಯಾಕೆ ನೋಡಬೇಕು ಅನ್ನೋ ಲೆಕ್ಕದಲ್ಲಿ ನಾಗಪ್ರಸನ್ನ ನ್ಯಾಯಮೂರ್ತಿಗಳು ಆದೇಶ ಹೊರಡಿಸಿದ್ದಾರೆ. ಆತನಿಗೆ ತಾಕೀತು ಕೂಡ ಮಾಡಿದ್ದಾರೆ, ನೀನು ಕ್ಷಮೆ ಕೇಳಲೇಬೇಕು ಅಂತೇಳಿ. ಆತ ಎಷ್ಟು ಮಂಡ ಅಂತೇಳಿದ್ರೆ ಅವನಿಗೆ ಬೇಳಿದ ವಿಚಾರ ಇತ್ತು. ಅವನದೇನು ನಮ್ಮ ಒತ್ತಾಯ ಏನು ಅಂತೇಳಿದ್ರೆ ಆತ ಈ ಕೂಡಲೇ ಕ್ಷಮೆ ಕೇಳಬೇಕು. ಅಷ್ಟೇ ಅಲ್ಲ, ಯಾಕಂತೇಳಿದ್ರೆ ಇಷ್ಟು ಬಂಡತನ ಮಾಡಿದ ಮೇಲೆ ಇನ್ನೂ ಯಾವುದೋ ಪಾಪಸ್ಗಳಿಗಳ ಥರ ಉಟ್ಕೊಂಡ್ಬಿಡ್ತವೆ. ಹಾಗಾಗಿ ಈತನನ್ನು ಬಂಧಿಸಬೇಕು. ಬಂಧಿಸಿ ಇನ್ನು ಮುಂದೆ ನಮ್ಮ ಭಾಷೆಗೆ ಅಂತಲ್ಲ, ಯಾವ ಭಾಷೆಗೂ ಅವನು ಕೀಳರಿಮೆಯಲ್ಲಿ ಮಾತಾಡಬಾರ್ದು. ಆತನಿಗೆ ಜ್ಞಾನದ ಕೊರತೆ ಇದೆ, ವಿದ್ಯಾಭ್ಯಾಸದ ಕೊರತೆ ಇದೆ. Kamal Haasan ಗೆ ನಮ್ಮನ್ನು ಸಂಪರ್ಕಿಸಿದ್ರೆ ವಿದ್ಯಾಭ್ಯಾಸ ಬೇಕು ಅಂದರೆ ನಾವು ಪೂರ್ಣ ಖರ್ಚು ಪ್ರವೀಣ್ ಶೆಟ್ಟಿ ಸಾರಥ್ಯದ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವಮೊಗ್ಗ ಜಿಲ್ಲಾ ಘಟಕದಿಂದ ಆತನಿಗೆ ಪೂರ್ಣ ಖರ್ಚನ್ನು ನಾವೇ ವಹಿಸಿಕೊಂಡು ವಿದ್ಯಾಭ್ಯಾಸ ಕಲಿಸ್ತಕ್ಕಂಥದ್ದು ಮಾಡ್ತೀವಿ ಅಂತೇಳಿ Kamal Haasan ಗೆ ನೇರ ಹೇಳ್ತಾ ಇದ್ದೀವಿ. ಈ ಕೂಡಲೇ ಇಲ್ಲಿ ವರಿಷ್ಠ ಅಧಿಕಾರಿಗಳ ಹತ್ರ ಬಂದು ನಾವು ದೂರನ್ನು ಕೊಡ್ತಾ ಇದ್ದೀವಿ. ದೂರು ದಾಖಲಿಸಿ ಆತನನ್ನು ಬಂಧಿಸಬೇಕು. ಇದೊಂದು ಉದಾಹರಣೆ ಆಗಬೇಕು. ಯಾರನ್ನು ಕೆಣಕಬಾರ್ದು, ಯಾರ್ದೋ ನೆಮ್ಮದಿ ಹಾಳು.